ತಡೆ ಮಾಡಿದ್ದಕ್ಕೆ ತಡೆ ಮಾಡಿದ್ದಕ್ಕೆ ಅವ್ರ ವಿರುದ್ಧ ವಾಗ್ದಾಳಿ ಮಂಡಿಸಿದ್ದಾರೆ ಸರ್, ಏನ್ ಹೇಳ್ತೀರಿ?
ನೋಡ್ರಿ, ನಾನು ಬಹಳ ದೊಡ್ಡವ್ರ ಬಗ್ಗೆ, ಆಗರ್ಭ ಶ್ರೀಮಂತರ ಬಗ್ಗೆ, ಪಟೇಲ್ರ ಬಗ್ಗೆ ನಾನೇನು ಮಾತಾಡ್ಲಿಕ್ಕೆ ಹೋಗಲ್ಲ. ನಾನು ಯಾವ ವ್ಯಕ್ತಿ ಬಗ್ಗೆ ಕೂಡ ಮಾತಾಡಿಲ್ಲ ಅವತ್ತು. ತಾವು ನೋಡಿ, ನಮ್ಮ ಪಕ್ಷದಲ್ಲಿ ಆಂತರಿಕ ಪ್ರಜಾಪ್ರಭುತ್ವ ಅನ್ನೋದು ಯಾವ್ದಾದ್ರು ಒಂದು ರಾಜಕೀಯ ಪಕ್ಷದಲ್ಲಿದ್ರೆ ಅದು ಭಾರತೀಯ ಜನತಾ ಪಕ್ಷದಲ್ಲಿ ಇದೆ. ಕೆಲವು ನಿಯಮಗಳನ್ನ ಕೆಲವರು ಗಾಳಿಗೆ ತೂರಿ ಏಕಪಕ್ಷೀಯವಾಗಿ ನಡ್ಕೊಂಡಿದ್ದಾರೆ. ಅದಕ್ಕೆ ನ್ಯಾಯ ಕೊಡಿಸಿ ಅಂತ ನಾನು ಕೇಳಿದ್ದೇನೆ. ಅಷ್ಟು ಬಿಟ್ರೆ ಎ ಬಿ ಸಿ ಡಿ ಬಗ್ಗೆ ಅಲ್ಲ. ನಾನು ಎ ಇರ್ಬೋದು, ಬಿ ಇರ್ಬೋದು, ಸಿ ಇರ್ಬೋದು. ನಾನು ಯಾವಾಗ್ಲೂ ಕೂಡ ರಾಜಕಾರಣದಲ್ಲಿ ನಾನು ಹೇಳ್ದವ್ರೆ ಆಗ್ಬೇಕು ಅಂತ ನಾನು ಮಾಡಿಲ್ಲ. ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷನಿರ್ಬೋದು, ಗ್ರಾಮ ಪಂಚಾಯತಿ ಸದಸ್ಯನಿರ್ಬೋದು, ಆ ಊರಿನ ಆ ಪಂಚಾಯತಿ ಎಲ್ಲ ಮುಖಂಡರ ಜೊತೆನೆ ಪ್ರಜಾಸತ್ತಾತ್ಮಕವಾಗಿ ನಾವು ಆಯ್ಕೆಯನ್ನ ಮಾಡಿದ್ದೇವೆ. ಇಲ್ಲಿವರೆಗೂ ಅದನ್ನೇ ನಡ್ಕೊಂಡು ಬಂದಿರೋದು. ಇಲ್ಲ ಅಂದ್ರೆ ಈ ರೀತಿಯಲ್ಲಿ ಯಾರು ಕೂಡ ನಮ್ಮನ್ನ ಜೊತೆ ಇರೋದಿಲ್ಲ. ಅಧಿಕಾರ ಇಲ್ದಿದ್ರು ನನ್ನ ಜೊತೆಲಿದ್ದಾರೆ, ಅಧಿಕಾರ ಇದ್ದಾಗೂ ಜೊತೆಯಲ್ಲಿದ್ದಾರೆ ಅಂದ್ರೆ ನಾವು ಕೂಡ ನಡವಳಿಕೆಯನ್ನ ಸರಿಯಾಗಿ ಇಟ್ಕೊಂಡಿರೋದ್ರಿಂದನೇ ಇವತ್ತು ನನ್ನ ನಂಬಿದ್ದಾರೆ ಜನ ಅಂತ ನಾನು ತಿಳ್ಕೊಂಡಿದ್ದೇನೆ. ಮಾತನಾಡೋದು ಕ್ಯಾಮ್ರಾ ಮುಂದೆ ಎಲ್ಲರೂ ಮಾತನಾಡ್ಬೋದು, ಆದ್ರೆ ಎಲ್ಲ ವಿಷಯಗಳನ್ನ ಕೂಲಂಕುಷವಾಗಿ ಅರ್ಥ ಮಾಡ್ಕೊಳ್ಳುವಂಥದ್ದು ಬಹಳ ಮುಖ್ಯ ಆಗ್ತದೆ ಯಾರಿಗೇ ಆಗ್ಲಿ. ಒಬ್ಬ ರಾಜಕಾರಣಿ ಆಗ ಬಯಸುವಂತ ಯುವಕರಿಗೆ ನಾನು ವಿಶೇಷವಾಗಿ ಕಿವಿ ಮಾತು ಹೇಳ್ತೇನೆ, ಮಾತು ಕೊನೆಯಾಗಿ ಇಟ್ಕೊಳ್ಳಿ, ಕೃತಿ ಮುಂದೆ ಇರ್ಲಿ. ಯಾರು ಮಾತು ಕಡಿಮೆ ಮಾತಾಡ್ತಾರೆ ಅವರನ್ನ ರಾಜಕಾರಣದಲ್ಲಿ ಗೌರವ ಕೊಡ್ತಾರೆ, ಮಾತಿಂದ ಏನು ಆಗಲ್ಲ.
ಸರ್, siddhramaiah ಅವರು
ಮತ್ತು ಎರಡನೇದು, ಅವ್ರು ಇನ್ನೊಂದು ಮಾತು ಹೇಳಿದ್ದಾರೆ, ನಿಮ್ಮ ಮೂಲಕ ಅವ್ರಿಗೆ ಮನವಿ ಮಾಡ್ತೇನೆ. ನೀವು ಏನೋ ಒಂದು ನನ್ನ ಬಗ್ಗೆ ಆರೋಪ ಮಾಡಿದ್ದೀರಿ, ಯಾವುದೋ ತಮಿಳುನಾಡು ಮೈಕ್ರೋ ಫೈನಾನ್ಸ್ಗೆ ಕೋಟ್ಯಾಂತರ ರೂಪಾಯಿ ಮಾಡಿದ್ದೀರಿ ಅಂತ.
ಹಣ
ನಾನು ನಿಮ್ ಪರವಾಗಿ ಅವ್ರ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ತಕ್ಷಣ ಮೈಕಲ್ ಕುನ್ಹಾ ಅವ್ರಿಗೆ ನೀವು ಹೋಗ್ಬೇಕು, ಲೋಕಾಯುಕ್ತಕ್ಕೆ ಹೋಗ್ಬೇಕು. ಮತ್ತು ಹಣದ ಟ್ರಾನ್ಸ್ಫರ್ ಅಂದ್ರೆ ಇದು ಇಡಿಗೆ ಬರುತ್ತೆ, ಇಡಿಗೆ ಹೋಗ್ಬೇಕು. ನನ್ನ ಮೇಲೆ ನೀವು ಕಂಪ್ಲೇಂಟ್ ಕೊಡ್ಬೇಕು. ನಾನು ನಿಮ್ಗೆ ಅಷ್ಟು ಮಾತ್ರ ನಿಮ್ಗೆ ಮನವಿ ಮಾಡ್ತೇನೆ. ಆರು ತಿಂಗಳಲ್ಲಿ ನೀವು ಇದನ್ನ ಸಾಬೀತು ಮಾಡ್ಬೇಕು. ಮಾಡದೇ ಇದ್ರೆ, ನಿಮ್ಗೆ ಸೌಜನ್ಯತೆ ಇದ್ರೆ, ಅಥವಾ ನೀವು ಮನುಷ್ಯತ್ವ ಅನ್ನೋದು ಇದ್ರೆ, ನಿಮ್ಮ ಪಟೇಲ್ತನ ನಿಮ್ಮ ಇದ್ರೆ, ಜನರ ಮುಂದೆ ಬಂದು ಬೇಷರತ್ತಾಗಿ ಕ್ಷಮೆಯನ್ನ ಕೋರ್ಬೇಕು.
ಸರ್ siddhramaiah ಅವರು
ಅದು ಸಾಬೀತಾದ್ರೆ ನಾನು ರಾಜಕಾರಣದಿಂದ ಹೊರಗಡೆ ಹೋಗ್ತೀನಿ, ರಾಜಕಾರಣದಿಂದ ಹೊರಗಡೆ ಹೋಗ್ತೀನಿ.
ಸರ್ siddhramaiah ಅವರು ಲಾಂಗೆಸ್ಟ್ ಲಾಂಗೆಸ್ಟ್ ಸಿಎಂ
ನಡಿ ನಡಿ. ಆ
ಸರ್, ಹೌದು ಸರ್.
ಇರ್ಬೇಕು.
ಸರ್, ಈಗ ಹೊಸದಾಗಿ
ಆ ಆ ಆ
siddhramaiah siddhramaiah ಅವರು ಲಾಂಗೆಸ್ಟ್ ಸಿಎಂ ಆಫ್ ಕರ್ನಾಟಕ ಆಗಿರ್ಬೇಕು ಅಂತ ಬಯಸಿದ್ದಾರೆ, ಬಯಕೆ ವ್ಯಕ್ತಪಡಿಸಿದ್ದಾರೆ.
ತುಂಬಾ ಜನ ಈಗ ಪರಮೇಶ್ವರ್ ಅವರು, ಎಂ ಬಿ ಪಾಟೀಲ್ ಅವರೆಲ್ಲ ಇದ್ರ ವ್ಯಾಖ್ಯಾನಗಳು ಮಾಡ್ತಾ ಇದ್ದಾರೆ ಸರ್.
ಅವಧಿಯ ಸಿಎಂ ಆಗಿ ಸರ್. ಅದೇ ಸರ್, ಏಳು ವರ್ಷದ ಏಳು ತಿಂಗಳು ದೇವರಾಜ.
ಮೀಡಿಯಾ ಮುಂದೆ ಹಂಗೆ ಹೇಳ್ತಾರೆ ಡಾಕ್ಟರ್ ಪರಮೇಶ್ವರ್ ಅವರು, ಎಂ ಬಿ ಪಾಟೀಲ್ ಎಲ್ರು ಹಂಗೆ ಹೇಳ್ತಾರೆ. ಅವ್ರನ್ನ ಅಂತರಂಗದಲ್ಲಿ ಕೇಳಿ ಏನ್ ಹೇಳ್ತಾರೋ ನೋಡೋಣ.